ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ದೃಷ್ಟಿಗೆ ಪಾಳು ಮನೆಯ ಸತ್ಯ ಗೊತ್ತಾಗ್ತಿದ್ಯಾ? ದೃಷ್ಟಿ ಬಂದ ಪಾಳು ಮನೆ ಯಾರದ್ದು, ಏನಾಯಿತು ಅಂತದ್ದು? ಹಾಗಿದ್ರೆ ಶರುವಿನ ಆಟಕ್ಕೆ ಬ್ರೇಕ್ ಹಾಕುವುದಕ್ಕೆ ಸಿಕ್ಕಿ ಬಿಡ್ತಾ ಅಸ್ತ್ರ ದೃಷ್ಟಿಗೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನೇತ್ರ ಚಿನ್ಮಯ್ ಕಾಲ್ ಮಾಡ್ತಿಲ್ಲ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡಿದ್ದಾಳೆ. ನಿನ್ನೆ ಒಂದು ರೀತಿ ಇದ್ದ, ಆಗಲೇ ಇನ್ನೊಂದು ರೀತಿ ಆಗಿದ್ದಾನೆ, ಯಾಕೆ ಈ ರೀತಿ ನಡ್ಕೋತಿದ್ದಾನೆ ನಿನ್ನೆಯಿಂದ? ಆ ಬಜರಂಗಿ ನೋಡಿದ್ರೆ ಇವನು ಬ್ರೋ ಇಂದಾಗಿ ನನ್ನ ಹಿಂದೆ ಬಿದ್ದಿದ್ದಾನೆ ಅಂತೆಲ್ಲ ಹೇಳ್ತಿದ್ದಾನೆ. ಏನು ನಂಬಬೇಕು ಏನು ನಂಬಾರ್ದು ಅಂತಾನೆ ಅರ್ಥ ಆಗ್ತಿಲ್ಲ. ಈ ಬಜರಂಗಿ ನನ್ನ ಪ್ರೀತಿನ ಅವತ್ತು ಒಪ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಆಯ್ತಾ, ಎಲ್ಲ ಇವನಿಂದಾನೇ ಆಗಿದ್ದು ಅಂತ ನೇತ್ರ ತುಂಬ ಅಪ್ಸೆಟ್ ಆಗಿದ್ದಾಳೆ. ಈ ಕಡೆ ಬಜರಂಗಿ ಕೂಡ ನೇತ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ. ಆ ಚಿನ್ಮಯ್ ನೇತ್ರನ ತುಂಬ ಚೆನ್ನಾಗಿದ್ಯಾ ಅಂದದ್ದು. ಆಮೇಲೆ ಫ್ರೆಂಡ್ ಹತ್ರ ಯಾರು ಅವಳಿಂದ ಬೀಳ್ತಾ ಇದ್ರು, ದತ್ತ ಶ್ರೀರಾಮ್ ಪಾಟೀಲ್ನ ತಂಗಿ ಆಗಿರೋದಕ್ಕೆ ಅವಳ ಹಿಂದೆ ಬಿದ್ದಿರೋದು ಅಂತ ಹೇಳಿದ್ದು. ಈ ಎಲ್ಲವನ್ನ ಕೂಡ ಬಜರಂಗಿ ನೆನಪು ಮಾಡ್ಕೋತಾನೆ. ಜೊತೆಗೆ ಆ ನೇತ್ರಾಗೆ ಎಷ್ಟೇ ಹೇಳಿದ್ರು ಅರ್ಥ ಆಗ್ತಿಲ್ವಲ್ಲ, ಈ ನೇತ್ರ ವಿಷಯದಲ್ಲಿ ನಾನು ಯಾಕೆ ಇಷ್ಟು ತಲೆ ಕೆಡಿಸ್ಕೊತಾ ಇದ್ದಾನೆ, ಖಂಡಿತ ನನ್ನ ದತ್ತ ಬಾಯಿನ ತಂಗಿ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಅನ್ಕೋತಿದ್ದಾರೆ. ಆದರೂ ಕೂಡ ತುಂಬಾನೇ ನೇತ್ರ ವಿಷಯದಲ್ಲಿ ಅಪ್ಸೆಟ್ ಆಗಿದ್ದಾರೆ. ಇತ್ತ ಕಡೆ ಸೈಲೆಂಟ್ ಅಂತೂ ಬಜರಂಗಿ ನೋಡಿದೆ ಯಾಕಿಷ್ಟು ಅಪ್ಸೆಟ್ ಆಗ್ತಿದ್ಯಾ ಅಂತ ಕೇಳ್ತಿದ್ದಾಗೆ ಗ್ಲಾಸನ್ನು ತಗೊಂಡೇ ಬಿಡ್ತಾರೆ ಕುಡಿಯೋದಕ್ಕೆ. ಬಜರಂಗಿ ನೀನು ಗ್ಲಾಸ್ ತಗೊಂಡು ಕುಡಿತಿದ್ಯಾ ನಾನು ಅನ್ಕೊಂಡಿದ್ದೆ, ಯಾವತ್ತು ಬಜರಂಗಿ ಕುಡಿತಾನೋ ಆವತ್ತು ನಾನು ಮದುವೆ ಆಗೋದಿಲ್ಲ ಅಂತ. ಹಾಗಿದ್ರೆ ನನ್ನನ್ನು ನೀನು ಬ್ರಹ್ಮಚಾರಿ ಮಾಡ್ತಿದ್ಯಾ, ಕುಡಿಯೋಕೆ ಹೋಗ್ತಿದ್ಯಾ ನೀನು, ಏನಪ್ಪ ಇದು ಅಂತ ಹೇಳಿ ಸೈಲೆಂಟ್ ಹೇಳ್ತಿದ್ರೆ, ಗ್ಲಾಸ್ ಇಟ್ಕೊಂಡಿದ್ದೀನಿ ಅಷ್ಟೇ ಕುಡಿತಾ ಇದ್ದೀನ ನಾನು, ಸುಮ್ಮನೆ ಇರು ಸೈಲೆಂಟ್ ಅಂತ ಹೇಳಿ ಬಜರಂಗಿ ರೇಗ್ತಿದ್ದಾರೆ. ಹಾಗಿದ್ರೆ ಕುಡಿತಾ ಅಲ್ವಾ, ಹಾಗಿದ್ರೆ ನನ್ನ ಮದುವೆ ಆಗತ್ತಪ್ಪ ಅಂತ ಹೇಳಿ ಅಲ್ಲೂ ಕೂಡ ಸ್ಲೈಡ್ ಆಗಿ ಜೋಕ್ ಮಾಡ್ತಿದ್ದಾರೆ ಸೈಲೆಂಟ್ ಅಂತಾನೆ ಹೇಳ್ಬೋದು. ಇದೆಲ್ಲ ಇತ್ತ ಕಡೆ ಆಗ್ತಾ ಇದ್ರೆ ಅತ್ತ ಕಡೆ ನಿಜವಾಗ್ಲೂ ಕೂಡ ದತ್ತನ ಪ್ರೀತಿ, ಹಳೆಯ ಪ್ರೀತಿ ಸೀಮಾ ದತ್ತನನ್ನು ನೋಡಿದೆ ಅವಳ ಹಳೆಯ ನೆನಪುಗಳನ್ನು ನೆನಪು ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ತಂಗಿ ಮತ್ತು ದತ್ತ ಇಬ್ಬರು ಕೂಡ ಮಾತಾಡಬೇಕಾದ್ರೆ ಇಲ್ಲಿ ದೃಷ್ಟಿ ತನ್ನ ಗಂಡ ಹಾಗೆ ಹೀಗೆ ಅಂತ ಹೊಗಳು ಬೇಕಿದ್ರೆ, ತನ್ನ ಗಂಡನ ಜೊತೆ ಮುದ್ದು ಮುದ್ದಾಗಿ ಚೈಲ್ಡ್ ಥರ ಮಾತಾಡಬೇಕಿದ್ರೆ ಅದನ್ನ ಎಲ್ಲವನ್ನ ಕೂಡ ನೋಡಿ ಅವಳಿಗೆ ಏನೋ ಒಂದು ರೀತಿ ಕಸಿವಿಸಿ ಆಗ್ತದೆ. ನನ್ನ ಜಾಗದಲ್ಲಿ ನನ್ನ ತಂಗಿ ಇದ್ದಾಳೆ ಅಂತ ಅನ್ನಿಸ್ತಿರ್ಬೋದು, ನಾನು ಒಂದು ತಪ್ಪು ಮಾಡಿದೆ ಅಂತ ಕೂಡ ಅನ್ನಿಸ್ತಿರ್ಬೋದು. ಫೈನಲಿ ಆಕೆ ದತ್ತಾತ್ರೇಯನನ್ನು ಖಂಡಿತ ಮಿಸ್ ಮಾಡ್ಕೋತಿದ್ದಾಳೆ ಸೀಮಾ ಅಂತಾನೆ ಹೇಳ್ಬೋದು. ಆ ಕಡೆ ಅಮ್ಮ ಬಂದಿದ್ದೆ, ಮಗಳನ್ನ ಸಮಾಧಾನ ಪಡಿಸ್ತಿದ್ದಾರೆ. ಯಾಕಮ್ಮ ಈ ರೀತಿ ಇದೆಯಾ, ಅಷ್ಟೆಲ್ಲ ಕೇಳ್ಕೊಂಡ್ರು ಬುದ್ಧಿ, ಆದರೂ ಕೂಡ ನೀನು ಬರಲಿಲ್ಲ, ಬುದ್ಧಿಯವರು ಅಷ್ಟು ಕೇಳ್ಕೊಂಡ್ರು ನೀನು ನೋಡಬೇಕು ಅಂತಾನೆ ಬಂದಿತ್ತು, ಆದರೆ ನಂಗೆ ಅರ್ಥ ಆಗತ್ತೆ ರೂಪ, ನೀನು ಯಾಕೆ ಬರಲಿಲ್ಲ ಅನ್ನೋ ಸತ್ಯ ನನಗೆ ಗೊತ್ತು ಅಂತ ಹೇಳ್ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ಶಾಕ್ ಆಗಿಬಿಡ್ತಾಳೆ ದೃಷ್ಟಿ ಅಕ್ಕ, ಅಮ್ಮಂಗೆ ವಿಷಯ ಗೊತ್ತಾಗೋಯ್ತಾ ಅಂತ. ಆದರೆ ಅಮ್ಮ ನನಗೆ ಗೊತ್ತಿದೆ, ನಾನಿವತ್ತು ಅವತ್ತು ನಿನ್ನ ಮನೆ ಬಿಟ್ಟು ಹೋಗಬೇಡ ಅಂತ ಹೇಳ್ದೆ, ಆದರೆ ನೀನು ಮನೆ ಬಿಟ್ಟು ಹೊರಟುಬಿಟ್ಟ. ಅದಾದ ನಂತರ ನೋಡಿದ್ಯಾ ಪ್ರಪಂಚ ಎಂಥದ್ದು ಅಂತ, ನಿನ್ನ ಬದುಕಲ್ಲಿ ಅಲ್ಲೂಲ ಕಲ್ಲೋಲನೆ ನಡ್ತೋಗಿದೆ. ಯಾವುದೋ ಗಂಡಸಿಂದ ನಿನಗೆ ಮೋಸ ಆಗಿದೆ, ಯಾವುದೋ ಗಂಡಸಿಂದ ನೀನು ಕರಾಳತೆಯನ್ನು ಅನುಭವಿಸಿದ್ಯಾ, ನಂಗೆ ಅರ್ಥ ಆಗತ್ತೆ, ಈ ಸಮಾಜನೇ ಹಾಗೆ, ಅದಕ್ಕೆ ಹೇಳಿದ್ದು ಮನೆ ಬಿಟ್ಟು ಹೋಗಬೇಡ ಅಂತ. ನೋಡಿದ್ಯಾ ಒಂದು ಗಂಡಸಿನ ಕಪಿಮುಷ್ಟಿಗೆ ಸಿಕ್ಕಿ ಇವತ್ತು ನಿನ್ನ ಬದುಕು ಏನಾಗಿದೆ ಅಂತ, ಅದಕ್ಕೆ ನೀನು ಎಲ್ಲರೂ ಮುಂದೆ ಬರೋದಕ್ಕೂ ಹೆದರ್ಕೋತಿದ್ಯಾ ಅನ್ನೋದು ನನಗೆ ಗೊತ್ತಿದೆ ರೂಪ.
ಖಂಡಿತ ಸಮಾಧಾನ ಮಾಡ್ಕೋಕಂದ, ನಿನ್ನ ಬದುಕಲ್ಲಿ ಎಂಥ ಘಟನೆ ನಡೆದಿರ್ಬೋದು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ವ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ. ಈ ಕಡೆ ದೃಷ್ಟಿಯ ಅಕ್ಕ ರೂಪ ಕೂಡ ಕಣ್ಣೀರು ಹಾಕ್ತಿದ್ದಾಳೆ, ಅಮ್ಮನ ಅಪ್ಕೋತಾಳೆ. ಖಂಡಿತ ಅವಳ ಬದುಕಲ್ಲಿ ಏನಾಯ್ತು, ಅವಳೇ ಮಾಡ್ಕೊಂಡ್ಲ? ಖಂಡಿತವಾಗ್ಲೂ ದತ್ತ ಅಷ್ಟು ಪ್ರೀತಿ ಮಾಡ್ತಿದ್ರು, ಜೊತೆಗೆ ಅವಳು ಕೂಡ ಅಷ್ಟೇ ಪ್ರೀತಿ ಮಾಡ್ತಿದ್ಲು. ಆದರೂ ಕೂಡ ಒಮ್ಮೆ ಪ್ರಪೋಸ್ ಮಾಡ್ತಿದ್ದಾಗೆ ನನಗೆ ಯಾವುದೋ ದುಡ್ಡಿಗೋಸ್ಕರ, ಚಾಲೆಂಜ್ಗೋಸ್ಕರ ನಾನು ನಿನ್ನ ಜೊತೆ ರೀತಿ ನಡ್ಕೊಂಡಿದ್ದು ಅಂತ ಹೇಳಿಬಿಟ್ಟು ಅವರ ಪ್ರೀತಿಯನ್ನು ಒದ್ದು ಹೋಗ್ಬಿಟ್ಲು. ಅದರಿಂದಾನೇ ಈ ಕಡೆ ದತ್ತಾಬಾಯಿ 8 ವರ್ಷಗಳ ಕಾಲ ತನ್ನ ಬದುಕನ್ನೇ ಸರ್ವನಾಶ ಮಾಡಿಕೊಂಡು ಇಡೀ ಬದುಕನ್ನೇ ನೋವಿನಲ್ಲಿ ನರಳುತ್ತಾ ಬದುಕ್ತಾ ಇದ್ರು. ಇದೇ ವಿಷಯನ ಅಲ್ಲಿ ದೃಷ್ಟಿಯ ಅಮ್ಮ ಚೆನ್ನಮ್ಮ ಕೂಡ ಅಲ್ಲಿ ಅವರ ಮಗಳಿಗೆ ರೂಪಾಗೆ ಹೇಳ್ತಾರೆ, ಇಲ್ಲಿ ನಿಜವಾಗ್ಲೂ ಬುದ್ಧಿಯವರ ಬದುಕಲು ಯಾವುದೋ ಹೆಣ್ಣು ಮಗಳು ಆಟ ಆಡಿ ಅವ್ರಿಗೂ ಮೋಸ ಮಾಡಿ ಅವರು ಹುಡುಗಿರ್ ಕಂಡ್ರೆ ಆಗ್ತಾ ಇರಲಿಲ್ಲ, ಈಗಲೂ ಬಿಳಿ ಹೆಣ್ಮಕ್ಳು ಸುಂದ್ರಿ ಕಂಡ್ರೆ ಅವ್ರಿಗೆ ಆಗೋದಿಲ್ಲ, ಅಷ್ಟು ಮಟ್ಟಿಗೆ ಹೆಣ್ಮಕ್ಳನ್ನ ದ್ವೇಷ ಮಾಡ್ತಾರೆ ಅಂತ ದ್ರೋಹ ಮಾಡಿದಾಳೆ ಬುದ್ಧಿ ಅವ್ರಿಗೆ ಅಂತ ಕೂಡ ಆ ವಿಷಯನೂ ಕೂಡ ಪ್ರಸ್ತಾಪ ಮಾಡ್ತಾರೆ. ನಿಜವಾಗ್ಲೂ ಈ ಕಡೆ ರೂಪಾ ಅಕ್ಕನೇ ನಿಜವಾಗ್ಲೂ ದತ್ತಾತ್ರೇಯಂಗೆ ಮೋಸ ಮಾಡಿದ್ಲ ದತ್ತ ಪಾಟೀಲ್ಗೆ, ಅಥವಾ ಅದ್ರ ಹಿಂದೆ ಇರ್ತಕ್ಕಂಥದ್ದು ಶರುಣೇ ಈ ಕಡೆ ರೂಪಾಳನ ಹೆದರಿಸಿ ಬೆದರಿಸಿ ದತ್ತನಿಂದ ದೂರ ಆಗೋ ಹಾಗೆ ಮಾಡಿದ್ರ? ಯಾಕೆ ಶರುಣ ನೋಡಿದ್ರೆ ಅಲ್ಲಿ ಕೆಂಡ ಕಾರ್ತಾರೆ ಸೀಮಾ ಅಲಿಯಾಸ್ ರೂಪಾ? ಖಂಡಿತವಾಗ್ಲೂ ಅವರಿಬ್ಬರ ನಡುವೆ ಏನೋ ಒಂದು ಮಹಾ ರಹಸ್ಯ ಅಡಗದ, ಅವರಿಬ್ಬರ ಭೇಟಿ ಆದ್ರೆ ಖಂಡಿತ ಅದೇನು ಅಂತ ಗೊತ್ತಾಗತ್ತೆ. ಬಟ್ ಒಟ್ಟಿನಲ್ಲಿ ಇಲ್ಲಿ ರೂಪ ಅಂದ್ರೆ ಸೀಮಾ ದತ್ತನಿಂದ ದೂರ ಆಗೋದಕ್ಕೆ ಕಾರಣ ಖಂಡಿತ ಶರು ಅನ್ನೋದು ಕ್ಲಿಯರ್ ಆಗತ್ತೆ. ಬಟ್ ಅಲ್ಲಿ ಏನಿದೆ ಅನ್ನೋದು, ಯಾವ ರಹಸ್ಯ ಅಡಗಿದೆ ಅನ್ನೋದು ಅವರಿಬ್ಬರ ಭೇಟಿ ಆದ ನಂತರನೇ ಗೊತ್ತಾಗತ್ತೆ. ತದನಂತರ ಈ ಕಡೆ ದೃಷ್ಟಿ ತುಂಬ ಖುಷಿಯಾಗಿದ್ದಾಳೆ, ನನ್ನ ಗಂಡ ನನ್ನ ಅಕ್ಕನ ನೋಡೋಕೆ ಬಂದಿದ್ರು, ನನ್ನ ಮಾತಿಗೆ ಬೆಲೆ ಕೊಟ್ಟು ಅಂದಾದ್ರ ನಡುವೆ ಈ ಕಡೆ ನೇತ್ರ ಅಪ್ಸೆಟ್ ಆಗಿರುವುದನ್ನು ಕೂಡ ದೃಷ್ಟಿ ಗಮನಿಸ್ತಾಳೆ. ಹಾಗಾಗಿ ಏನಾಯಿತು ನೇತ್ರಮ್ಮ, ಹಾಗೆ ಹಳೆ ವಿಷಯದಲ್ಲಿ ಹೇಗೆ ಹುಡುಗನಿಂದ ನಿಮ್ಗೆ ತೊಂದರೆ ಆಯಿತು ಮತ್ತೆ ಆಗ್ಬಿಟ್ರಿ ಅಂತ ಭಯ ಆಗ್ತದೆ, ಯಾಕಿಷ್ಟು ಅಪ್ಸೆಟ್ ಆಗಿದ್ರ ಅಂತ ಕೇಳಿದಾಗ ನಿನ್ನ ಕಥೆಯನ್ನು ನೀನು ನೋಡ್ಕೊ, ಸುಮ್ಮನೆ ನನ್ನ ವಿಷಯಕ್ಕೆ ಬರಬೇಡ, ಮನೇಲಿ ಅಲ್ಲಿ ಪಾತ್ರೆ ಗೀತ್ರೆ ಬಿದ್ದಿರಬೇಕು ಹೋಗಿ ತೊಳಿ, ಸುಮ್ಮನೆ ನನ್ನ ಮ್ಯಾಟರ್ಗೆ ಬಂದರೆ ನಾನು ಸುಮ್ಮನೆ ಇರುವುದಿಲ್ಲ ಅಂದಾಗ ನೀನು ನನ್ನ ಆಗ್ನಿ, ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಏನು ಮಾಡಲಿ ನಾನು ಅಂತ ಹೇಳಿ ದೃಷ್ಟಿ ಹೇಳಿದಾಗ ಯಾರು ನಿನ್ನನ್ನು ಅತ್ತಿಗೆ ಅಂತ ಹೇಳೋದು, ನೀನು ನನ್ನ ಬ್ರೋ ಹೆಂಡತಿ ಅಂತಾನೆ ನಾನು ಒಪ್ಕೊಂಡಿಲ್ಲ, ಅಂಥದ್ರಲ್ಲಿ ನೀನು ಅತ್ತಿಗೆ ಆಗ್ತೀಯ, ಸುಮ್ಮನೆ ನನ್ನ ವಿಷಯಕ್ಕೆ ಬರಬೇಡ ದೃಷ್ಟಿ ಅಂತ ಹೇಳಿ ಹೋಗಿ ಬಾಗಿಲು ಹಾಕೊಂಡ್ಬಿಡ್ತಾಳೆ. ಹಾಕೊಂಡ್ರು ಕೂಡ ದೃಷ್ಟಿಯಲ್ಲಿ ಡೋರನ್ನು ಓಪನ್ ಮಾಡಿ ಅಂತಾನೆ ಹೇಳ್ತಿದ್ದಾಳೆ. ಈ ಕಡೆ ರೆಬಲ್ ಆದಂತಹ ನೇತ್ರ ಬಂದಿದೆ, ಎಷ್ಟ್ ಸತಿ ಹೇಳಬೇಕು ನಿನಗೆ, ನನಗೆ ಪ್ರೈವಸಿ ಕೊಡು, ನಾನು ಒಂಟಿ ಆಗಿರಬೇಕು, ನನ್ನ ಡಿಸಿಷನ್ನ ನನಗೆ ತೊಗೊಳೋಕೆ ಬರುತ್ತೆ, ನಾನೇನು ಚಿಕ್ಕ ಹುಡುಗಿ ಅಲ್ಲ, ನಾನು ದೊಡ್ಡವಳಾಗಿದ್ದೀನಿ, ಸುಮ್ಮನೆ ವಿನಾಕಾರಣ ನನ್ನ ತಲೆ ಹಾಕಬೇಡ ಅಂತಿದ್ದಾಗೆ ದತ್ತ ಅಲ್ಲಿಗೆ ಬರ್ತಾರೆ. ಬ್ರೋ, ನೀನು ಮದುವೆ ಆಗಿದ್ದಲ್ದೆ ನಿನ್ನ ಹೆಂಡತಿಯಿಂದ ನಮಗೂ ಯಾಕೆ ತೊಂದರೆ ಕೊಡಿಸ್ತಿದ್ಯಾ, ನಮಗೆ ಫ್ರೀ ಅನ್ನೋದೇ ಇಲ್ವಾ, ನಮಗೆ ಇಂಡಿಪೆಂಡೆನ್ಸಿನೇ ಇಲ್ವಾ, ಎಲ್ಲದಕ್ಕೂ ಮೂಗ್ ತೋರಿಸ್ಕೊಂಡು ಬರ್ತಾಳೆ, ಸುಮ್ಮನೆ ನಿನ್ನ ಹೆಂಡತಿನ ಅದ್ಬಸ್ದಲ್ಲಿ ಇಟ್ಕೊಂಡ್ರೆ ಸರಿ, ನಮಗೆ ತಲೆ ಕೆಡಿಸ್ತಿದ್ದಾಳೆ ಇವಳು ಅಂತ ಹೇಳಿ ನೇತ್ರ ಹೇಳ್ತಿದ್ದಾಗೆ ಈ ಕಡೆ ದತ್ತ ದೃಷ್ಟಿನ ಎಳ್ಕೊಂಡು ಹೋಗ್ಬಿಡ್ತಾರೆ. ನಿನಗೆ ಹೇಳಿಲ್ವಾ, ಎಷ್ಟ್ ಸತಿ ಹೇಳಬೇಕು ನಿನಗೆ, ಅವಳು ಹೇಳಿದ್ಲಲ್ವಾ, ನೇತ್ರ ಏನು ಹೇಳಿದ್ಲು ಅಂತ ಗೊತ್ತಿದೆ ಅಲ್ವಾ? ಅವಳು ಚಿಕ್ಕವಳೆಲ್ಲ ದೊಡ್ಡವಳು, ಅವಳ ಡಿಸಿಷನ್ ಅವಳಿಗೆ ತೊಗೊಳೋಕೆ ಬರುತ್ತೆ ಅಂದ್ಲಲ್ವಾ? ಅಂತಿದ್ದಾಗೆ ಅದು ಹಾಗಲ್ಲ, ನಾನು ಅವ್ರ ಅತ್ತಿಗೆ ಅಂತ ಹೇಳಿ ದೃಷ್ಟಿ ಹೇಳಿದಾಗ ನೀನು ನನಗೆ ಹೆಂಡತಿ ಆಗಿರ್ಬೋದು, ಅವರು ಒಪ್ಕೊಂಡ್ರಷ್ಟೇ ನೀನು ಅವ್ರಿಗೆ ಅತ್ತಿಗೆ, ಇಲ್ಲ ಅಂದರೆ ಇಲ್ಲ. ಇಲ್ಲಿ ತನಕ ಮನೆಗೆ ಬಂದು ಇಷ್ಟು ದಿನ ಆಯಿತು, ಒಮ್ಮೆನಾದರೂ ಅವರೆಲ್ಲ ನಿನ್ನ ಒಪ್ಕೊಳ್ಳೋ ಹಾಗೆ ನೀನು ನಡ್ಕೊಂಡಿದ್ಯಾ? ಅವರೆಲ್ಲ ನಿನ್ನ ಒಪ್ಕೊಂಡಿದಾರಾ? ಸುಮ್ಮನೆ ನೀನು ಇದ್ದರೆ ಸರಿ, ಅದನ್ನು ಬಿಟ್ಟು ನಾನು ನೀನು ಆಡ್ದಾಗೆಲ್ಲ ಕೇಳ್ತೀನಿ ಅಂತ ಎಲ್ಲರ ವಿಷಯದಲ್ಲೂ ತಲೆ ಹಾಕಿದ್ರೆ ನಾನು ಸುಮ್ಮನಿರುವುದಿಲ್ಲ ಅಂತ ದತ್ತ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಈ ಕಡೆ ದೃಷ್ಟಿ ಅಡುಗೆ ಮನೆಯಲ್ಲಿ ಇರಬೇಕಿದ್ರೆ ಕತ್ತಲಲ್ಲಿ ನೇತ್ರ ಮನೆ ಬಿಟ್ಟು ಹೊರಗಡೆ ಹೋಗ್ತಿದ್ದಾಳೆ. ಈ ಕಡೆ ನೇತ್ರ ಮನೆ ಹೋಗ್ತಿರ್ಬೋದು, ಯಾವುದೋ ಹುಡುಗನ ಜೊತೆ ಹೋಗ್ತಿದಾರ ಅಂತ ಗಾಬರಿ ಆಗಿದೆ ದೃಷ್ಟಿ. ಅವರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಯಾವುದೋ ಪಾಳು ಬಿದ್ದಿರೋ ಮನೆಗೆ, ದೆವ್ವದಂತ ಇರೋ ಮನೆಗೆ ಬಂದಿದ್ದಾಳೆ ನೇತ್ರ. ಯಾಕಮ್ಮವ್ರೆ ಇಲ್ಲಿಗೆ ಬಂದಿದ್ರಾ? ನಿಜವಾಗ್ಲೂ ಇಂಥ ಕತ್ಲಲ್ಲಿ ಬರಬೇಡಿ ಅಮ್ಮವ್ರೆ, ನಿಜವಾಗ್ಲೂ ಕೂಡ ತೊಂದರೆ ಆದರೆ ಏನು ಮಾಡೋದು ಅಂತ ಮಂತ್ರಾಲಯದಂಥ ಮನೆ ಬಿಟ್ಟು ಈ ದೆವ್ವದಂಥ ಮನೆ ಹತ್ರ ಯಾಕೆ ಬಂದಿದ್ದೀರಾ? ಸುಮ್ಮನೆ ನಡೀರಿ ಮನೆಗೆ ಅಂತ ದೃಷ್ಟಿ ಹೇಳ್ತಿದ್ರೆ ನಿನ್ಗೆ ಎಷ್ಟು ಸತಿ ಹೇಳಬೇಕು? ಬ್ರೋನೇ ಅಲ್ಲೇ ಹೇಳಿದ್ರಲ್ವಾ ನನ್ನ ವಿಷಯಕ್ಕೆ ಎಂಟ್ರಿ ಕೊಡಬಾರ್ದು ಅಂತ, ಮತ್ತೆ ಪದೇ ಪದೇ ಯಾಕೆ ಎಂಟ್ರಿ ಕೊಟ್ಟು ನನಗೆ ತೊಂದರೆ ಕೊಡ್ತಿದ್ಯಾ? ಸುಮ್ಮನೆ ನನ್ನ ಪಾಡಿಗೆ ನನ್ನ ಬಿಟ್ಟು ಇಲ್ಲಿಂದ ಹೋದರೆ ಸರಿ ಅಂತ ಹೇಳ್ತಿದ್ರು ದೃಷ್ಟಿ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಆ ಮನೆ ಯಾವುದು? ಆ ಮನೇಲಿ ಯಾರಿರ್ಬೋದು? ಯಾಕೆ ನೇತ್ರ ಕೂಡ ಆ ಮನೆಗೆ ಬಂದಿದ್ಲು? ಅದು ಅವರ ಹಳೆ ಮನೆ ಆಗಿರ್ಬೋದಾ? ಹಳೆ ಮನೆ ಆಯಿತು ಅನ್ನೋ ಮಾತ್ರಕ್ಕೆ ಅವಳು ಯಾಕೆ ಅಲ್ಲಿಗೆ ಬಂದಿದ್ಲು? ಆ ಮನೆಯಲ್ಲಿ ಇರ್ತಕ್ಕಂಥ ರಹಸ್ಯ ಏನು? ದೃಷ್ಟಿ ಆ ರಹಸ್ಯವನ್ನ ಭೇದಿಸ್ತಾಳ. ಆ ಕಡೆ ಶರುವಿನ ಮಹಾನ್ ಗುಟ್ಟು ಆ ಮನೆಯಲ್ಲಿ ಅಡಗಿದ್ಯಾ? ಆ ಒಂದು ಗುಟ್ಟನ್ನ ಇಲ್ಲಿ ದೃಷ್ಟಿ ಬಟಾ ಬಯಲ್ ಮಾಡ್ತಾರ. ದತ್ತನ ಮುಂದೆ ನಿಜ ಸತ್ಯ ಬಯಲಾಗತ್ತಾ? ಏನಾಗತ್ತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.